स्वागत है आप सभी का R1 news में, मैं आपके साथ साबिर मुकाशी।
ದಿವಸ ಮಹಾನಗರ ಪಾಲಿಕೆ ವತಿಯಿಂದ ವಿಜಯಪುರ್ನಲ್ಲಿ ಪ್ರತಿಯೊಂದು ದಿವಸ 3 ವಾರ್ಡ್ಗಳನ್ನು ಸ್ವಚ್ಛಗೊಳಿಸುವ ಸಲುವಾಗಿ ಬೆಳಗ್ಗೆ ಆ ವಾರ್ಡ್ನಲ್ಲಿ ನಮ್ಮ ಕೆಲಸ ಮಾಡ್ತಾರೆ. ನಾಷ್ಟ ಆದಮೇಲೆ ಪ್ರತಿ ದಿವಸ 3 ವಾರ್ಡಿಗೆ ಅವ್ರಿಗೆ ಸೀಮಿತ ಆಗಿ ಬಂದ ಎಲ್ಲ ವಾರ್ಡ್ನಲ್ಲಿ ಇದ್ದಂಥ ಕಸ ಆಗಲಿ, ಕಲ್ಲಾಗಲಿ, ಮಣ್ಣಾಗಲಿ, ಧೂಳಾಗಲಿ, ಅಲ್ಲಿ ಡ್ರೈನೇಜ್ ಆಗಲಿ ಎಲ್ಲ ಸ್ವಚ್ಛಗೊಳಿಸುವ ಕಾರ್ಯಕ್ರಮ ನಾವು ಬಿಜಾಪುರ್ನಾಗ ಹಮ್ಮಿಕೊಂಡಿದ್ವಿ. ಒಂದು ದಿವಸಕ್ಕೆ 3 ವಾರ್ಡ್ ಅಂತ ನಾವು ಮಾರ್ಕ್ ಮಾಡ್ಕೊಂಡು ಕೇಸಿ ಇವತ್ತ 32, 33, 34 ವಾರ್ಡ್ನಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಮುಂಜಾನೆ ಆ ವಾರ್ಡ್ನಲ್ಲಿ ಇದ್ದಂಥ ನಮ್ಮ ಕಾರ್ಯಕರ್ತರು ಆ ಕೆಲಸ ಮಾಡಿ ನಾಷ್ಟ ಆದಮೇಲೆ ತಮ್ಮ ತಮ್ಮ ವಾರ್ಡ್ನಿಂದ ಎಲ್ಲ ಒಂದ್ ಕಡೆ ಬಂದ್ಬಿಟ್ಟು ಸೇರಿಸ್ತಾರ. ನಾವು ಜನರಲ್ಲಿ ಮನವಿ ಮಾಡುವುದೇನಂದ್ರೆ, ತಾವು ಏನಾದ್ರೂ ರೋಡ್ ಮ್ಯಾಗ ನಿಮ್ಮ ಸಾಮಾನುಗಳನ್ನು ಇಟ್ಟಿದ್ರೆ ಅಂದ್ರೆ ತಾವು ದಯಮಾಡಿ ತಕ್ಕೋಬೇಕು. ಯಾಕಂದ್ರೆ ನೀವು ತಕ್ಕೊಳ್ಳಿಲ್ಲ ಅಂದ್ರೆ ಆ ಹೋಗೋರು ಬರೋರಿಗೆ ಡಿಸ್ಟರ್ಬ್ ಆಗತ್ತೆ. ಅದರಿಂದ ನಾವು ಏನೈತೆ ಮಹಾನಗರ ಪಾಲಿಕೆ ಅದು ಎಲ್ಲ ತೆಗಿಬೇಕಾಗ್ತೈತಿ. ಅತಿಕ್ರಮ ಆಗಲಿ, ಇದು ಆಗಲಿ, ನೀವು ರೋಡ್ ಮ್ಯಾಗ ಆತಂಕ ಮಾಡೋದಾಗಲಿ, ಯಾವುದೇ ವ್ಯಾಪಾರ ತಮ್ಮ ಶೆಡ್ ಹೊಡ್ಕೊಂಡ್ ಕೇಸಿ ಅದು ಇದು ರೋಡಿಗೆ ಅತಿಕ್ರಮ ಆದಾಗನು ಕೂಡ ನಾವೆಲ್ಲಗಳನ್ನು ತೆಗೆದ್ಕಿಸಿ ಸ್ವಚ್ಛ ಮಾಡಿ ನಿಮ್ಗೆಲ್ಲರಿಗೆ ಅನುಕೂಲ ಮಾಡಿಕೊಡೋ ಸಲುವಾಗಿ ನಾವು ಕಾರ್ಯಕ್ರಮ ಇದು ಹಮ್ಮಿಕೊಂಡಿದೆ. ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಪರಿಸರ ಅಭಿಯಂತರು ಎಲ್ಲರೂ ಕೂಡಿ ಬರ್ತಾರೆ, ನಮ್ಮ ಇನ್ಸ್ಪೆಕ್ಟರ್ ಬರ್ತಾರೆ. ಆ ವಾರ್ಡ್ 3 ವಾರ್ಡ್ನಲ್ಲಿ ಬಂದ್ ಕಿಸಿ ನಿಮ್ ಡ್ರೈನೇಜ್ ಸಮಸ್ಯೆ ಇರಲಿ, ರೋಡಿದ ಸಮಸ್ಯೆ ಇರಲಿ, ಅಥವಾ ನಿಮ್ಮ ಕಸ ಸಮಸ್ಯೆ ಇರಲಿ, ಕಂಟಿದ ಸಮಸ್ಯೆ ಇರಲಿ, ಇವೆಲ್ಲ ಸ್ವಚ್ಛಗೊಳಿಸ್ಕಿಸಿ ಇನ್ನ 20-25 ದಿವಸದ ನಂತರ ಮತ್ತೆ ನಿಮ್ ಎಲ್ಲೆಲ್ಲ ರೋಡ್ ಇಲ್ಲ, ಎಲ್ಲೆಲ್ಲ ಡ್ರೈನೇಜ್ ಇಲ್ಲ, ಎಲ್ಲ ಕೆಲಸವನ್ನು ಮಾಡ್ಲಿಕ್ಕೆ ನಾವೆಲ್ಲರೂ ತಯಾರಿದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವು ಜನರು ಎಲ್ಲರೂ ಕೋಆಪರೇಟ್ ಮಾಡ್ಬೇಕು. ಇವು ಕೆಲಸ ಮಾಡ್ಲಿಕ್ಕೆ ಸ್ವಚ್ಛಗೊಳಿಸ್ಬೇಕು, ನೀವು ಸ್ವಚ್ಛ ಇರ್ಬೇಕು, ಬಿಜಾಪುರ ಸ್ವಚ್ಛ ಇರ್ಬೇಕು. ಸ್ವಚ್ಛ ಮಾಡ್ಲಿಕ್ಕೆ ಬಂದವ್ರಿಗೆ ಕೋಆಪರೇಟ್ ಮಾಡ್ಕಿಸಿ ತಮ್ಮ ತಮ್ಮ ಸಾಮಾನುಗಳನ್ನು ಏನದಾವ ತಾವು ತಮ್ಮ ಮನೆಯಲ್ಲಿ ತಮ್ಮ ಜಾಗ ಅಲ್ಲಿ ಇಟ್ಕೊಳ್ಬೇಕು. ಯಾರಿಗೂ ತೊಂದರೆ ಮಾಡಲಾರ್ದಂಗೆ ತಾವು ಇದು ಮಾಡಿ ಸಹಕಾರ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಡ್ತೀನಿ.
ಈಗ ನೀವು ಸ್ವಚ್ಛ ಮಾಡ್ತೀರಿ, ಆನಂತರ ಯಾರು ಗಲೀಜು ಮಾಡೋದು ಅದ್ರ ಮೇಲೆ ಏನ್ ಆಕ್ಷನ್?
ಅದ್ರ ಮ್ಯಾಗ ಆಕ್ಷನ್ ತಗೋತೀವಿ. ಈಗ ಯಾರ್ಯಾರೇ ರೋಡ್ ಮ್ಯಾಗ ಕಸ ಒಕ್ಕಟ್ಲಾಗತ್ತಾರ, ರೋಡ್ ಮ್ಯಾಗ ಯಾರ್ಯಾರೇ ಇದು ತೊಂದರೆ ಮಾಡತ್ತಾರ, ಅವ್ರ ಮ್ಯಾಗ ನಾವು ಆಕ್ಷನ್ ತಗೋತೀವಿ. ಅವ್ರಿಗೆ ನೋಟಿಸ್ ಕೊಟ್ಕಿಸಿ ಅವ್ರ ಮ್ಯಾಗ ಏನ್ ಕ್ರಮ ತಗೋಬೇಕು, ಕಾನೂನು ಕ್ರಮ ತಗೋಬೇಕಾಗ್ತದೆ.
ಈಗ ಇಡೀ ಬಿಜಾಪುರ್ನ ಸ್ವಚ್ಛತಾ ಅಭಿಯಾನ ಮಾಡ್ತಾ ಇದೆ, ಕೆಲವೊಂದ್ ಕಡೆ ಮತ್ತು ರೋಡ್ ಮ್ಯಾಗೆ ಕಸ ಬಗಿತಾ ಇದೆ.
ಅದು ಜನರಿಗೆ ನಾವು ಎಷ್ಟು ತಿಳುವಳಿಕೆ ಕೊಟ್ಟರು ಸಹಿತ ಆ ರೋಡ್ ಮ್ಯಾಗ ಒಕ್ಕಟ್ಲಾತ್ತಾರ, ಅದಕ್ಕೆ ಅವ್ರಿಗೂ ಅವೇರ್ನೆಸ್ ಬರ್ಬೇಕು. ನೀವು ಮುಖಾಂತರ ನೀವೇನ್ ಮಾಡ್ಬೇಕು, ಅವ್ರು ಅವೇರ್ನೆಸ್ ನೀವು ಕೂಡ ತರಬೇಕು. ಬರೀ ನಾವು ಕಾರ್ಪೊರೇಷನ್ಲಿಂದ ಮಾಡಿದ್ರೆ ಸಲ್ಲದು, ಜನರು ಅದರ ಅವೇರ್ನೆಸ್ ಬೇಕಾಗಿತ್ತೆ. ಜನರು ಪೂರ ಅದು ಕೆಲಸ ಸ್ವಚ್ಛ ಮಾಡಿಸ್ಬೇಕಾಕೈತಿ. ತಮ್ಮ ಮನೆಯಲ್ಲಿ ಸ್ವಚ್ಛ ಇಟ್ಕೋತಾರಲ್ಲ, ಅದೇ ತರ ತಮ್ಮ ಮನೆ ಮುಂದೂ ಸ್ವಚ್ಛ ಇಟ್ಕೋಬೇಕು. ಅಕಸ್ಮಾತ್ ಏನಾರ ಹಂಗ ಆಯ್ತಂದ್ರ ಅಲ್ಲಿ ತಮ್ಮ ಮಕ್ಕಳೇ ತಿರುಗಾಡ್ತಾರ, ಅವರಿಗೆ ಜಡ್ ಜಾಪತ್ರೆ ಬರ್ತೈತಿ. ನೀವು ರೋಡ್ ಮ್ಯಾಗ ಒಕ್ಕಾಟುದು ಎದಕ್ಕ? ನೀವು ನಿಮ್ ಕಸ ಒಯ್ಲಾಕ ನೀವು ಹಣ ತುಂಬಿರ್ತೀರಿ ನಮ್ಗ.
ನಾವು ಅದರಲ್ಲೇ ನಿಮ್ಮ ಮನಿತನ ಬಂದು ತಗೊಂಡು ಹೋಗ್ತೀವಿ. ಅದಕ್ಕೆ ನೀವು ಕೋಆಪರೇಟ್ ಮಾಡ್ಬೇಕು. ಯಾಕಂದ್ರೆ ನೀವು ರೋಡ್ ಮೇಲೆ ಒಕ್ಕಾಟಿದ್ರೆ ನಿಮ್ಮ ಮಕ್ಕಳೇ ತಿರ್ಗಾಡ್ತಾರೆ ರೋಡ್ ಮೇಲೆ, ಅದು ನಿಮ್ಮ ಮಕ್ಕಳಿಗೆ ಜಡ್ ಜಾಪತ್ರೆ ಬರ್ತೈತಿ. ಅದನ್ನು ನೀವು ಏನೈತಿ, ನಾವು ಸ್ವಚ್ಛತಾ ಅಭಿಯಾನವನ್ನು ಚಾಲೂ ಮಾಡಿದ್ವು. ಪ್ರತಿ ದಿವಸ ಒಂದು 3 ವಾರ್ಡಿಗೆ ಎಲ್ಲ ನಮ್ಮ ಸುಮಾರು ಬಿಜಾಪುರ್ನಾಗ ಎಷ್ಟು ಲೇಬರ್ ಅದಾವ ಎಲ್ಲ ವಾರ್ಡಿನ ಲೇಬರ್ ತಂದ್ಕೇಸಿ ನಾವು ಅವೇರ್ನೆಸ್ ಮಾಡ್ಲಾತು, ಅವ್ರು ಕ್ಯಾಂಪ್ನು ಮಾಡ್ಲಾತು. ಅಲ್ಲಿ ಡ್ರೈನೇಜ್ ಏನೇ ತುಂಬಿರ್ತಾವ ಅದನ್ನು ತೆಗಿಲಾಕತ್ತು. ಆ ರೋಡ್ ಮ್ಯಾಗೆ ಇದ್ದಿದ್ದು ಕಸ, ಮಣ್ಣ, ಕಲ್ಲ, ಅದು ಏನಾರ ಕಂಟಿ ಪಂಟಿ ಇದ್ವು ಅಂದ್ರೆ ಅದನ್ನು ಕೂಡ ಸ್ವಚ್ಛ ಮಾಡಿಸುವ ಕೆಲಸವನ್ನು ಮಾಡುತ್ತೆ.
ಯಾವ್ಯಾವ ವಾರ್ಡದಲ್ಲಿ ಮಾಡ್ತಾ ಇದ್ದೀರಾ?
ಇವತ್ತ ದೇವರಾಜ ಅರಸ್ ಅವರು ಜನ್ಮದಿನ. ಇವತ್ತಿನಿಂದ ಯಾಕೆ ಹಮ್ಮಿಕೊಂಡಿದ್ವಿ ಅಂದ್ರೆ, ದೇವರಾಜ ಅರಸ್ ಅವ್ರ ಜನ್ಮದಿನ, ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗದ ಬಹಳ ಅತಿ ಇದು ಆದಂತ ಲೀಡರ್ ಇವತ್ತು ಅವರು. ಇವತ್ತು 32, 33, 34 ವಾರ್ಡಿಗೆ ನಾವು ತಗೊಂಡಿವು. ನಾಳೆನೆ ಬೇರೆ ವಾರ್ಡಿಗೆ ತಗೋತೀವಿ. ಇವೆಲ್ಲ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡಿ ಇಡೀ ಬಿಜಾಪುರ ಸೌಂದರ್ಯ ಮಾಡೋ ಸಲುವಾಗಿ, ಯಾಕಂದ್ರೆ ಬಹಳಷ್ಟು ನೀರು ನಿಂತ ಕೇಸಿನೂ ಅಲ್ಲಿ ಕಂಟಿ ಬೆಳೆದ ಕೇಸಿ ಅಲ್ಲಿ ಏನು ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುದಿಲ್ಲ. ಅದರಿಂದ ನಾವು ಅವ್ರಿಗೆಲ್ಲ ಪ್ರತಿಯೊಂದು ವಾರ್ಡ್ನಲ್ಲಿ ಹೋಗಿ ಆ ಕೆಲಸ ಮಾಡುವ ಪ್ರಾರಂಭ ಮಾಡಿದ್ವಿ. ಇವತ್ತು ಬಹಳ ನಾವು ಸಂತೋಷದಿಂದ ಎಲ್ಲ ನಮ್ಮ ಕಾರ್ಯಕರ್ತರು ತಗೊಂಡ್ ನಾವು ಇದು ನಮ್ಮ ಕಾರ್ಪೊರೇಷನ್ ಏನ ಪೌರ ಕಾರ್ಮಿಕರು ಅದಾರ ಅವರೆಲ್ಲರೂ ಕೂಡಿ ನಮ್ಮ ನಮ್ಮ ಒಂದು ಮೂರ್ ಮೂರು ವಾರ ದಿವಸ ಮಾಡ್ಕೇಸಿ ಅದು ಸ್ವಚ್ಛ ಬಿಜಾಪುರ ಸ್ವಚ್ಛ ಮಾಡಿಸೋ ಪ್ರಯತ್ನ ನಾವು ಮಾಡಕ.
ಇವತ್ತಿನ ದಿವಸ ನಮ್ಮ ಮಹಾನಗರ ಪಾಲಿಕೆ ವತಿಯಿಂದ ನಾವು ಮತ್ತೆ ನಮ್ಮ ಪೂಜ್ಯ ಮಹಾಪೌರರು, ನಮ್ಮ ಸಹೋದ್ಯೋಗಿಗಳಾದಂಥ ಆರತಿ ಶಾಪುರವರು, ಅಪ್ಪು ಪೂಜಾರಿಯವರು ಹಾಗೂ ಆಯುಕ್ತರು ಎಲ್ಲ ತೀರ್ಮಾನ ತಗೊಂಡು ಪ್ರತಿ ದಿವಸ 3 ವಾರ್ಡ್ಗಳಂತೆ ಸ್ವಚ್ಛತೆ ಮಾಡೋದು, ಅದ್ರ ಬಗ್ಗೆ ನಾವು ಆದ್ಯತೆ ಕೊಟ್ಟಿದ್ದೇವೆ. ಆದ್ರಿಂದ ಸಾರ್ವಜನಿಕರಾಗ್ಬೋದು, ಎಲ್ಲಂದ್ರಲ್ಲಿ ತಂದು ಕಸ ಒಗೆಯೋದಾಗಿರ್ಬೋದು, ಅದನ್ನ ತಾವು ಮಾಡಬಾರ್ದು. ತಾವು ನಮ್ಮ ಜೊತೆ ಕೈ ಜೋಡಿಸಿ ಸಹಕಾರ ಕೊಡಿಸಿದ್ರೆ ನಾವೆಲ್ಲ ಒಂದು ಸ್ವಚ್ಛತೆಗೆ ಹೆಚ್ಚು ಇದು ಕೊಟ್ಟಂಗಾಗ್ತದೆ. ಆದ್ರಿಂದ ಸಾರ್ವಜನಿಕರಿಗೆ ನಿಮ್ಮ ಮುಖಾಂತರ ನಾನು ಮನವಿ ಮಾಡ್ತೀನಿ, ಎಲ್ಲಂದ್ರಲ್ಲಿ ನೀವು ಕಸ ತಂದು ಒಗೆಯೋದಾಗ್ಲಿ ಮಾಡಬಾರ್ದು, ನೀವು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅನ್ನೋ ಮಾತನ್ನ ನಿಮ್ಮ ಮುಖಾಂತರ ಸಾರ್ವಜನಿಕರಿಗೆ ಇನ್ನೊಮ್ಮೆ ನಾನು ಬೇಡ್ಕೊಂತೀನಿ.
ಸರ್, ಇವತ್ತೇನ್ ಮಾಡ್ತಾ ಇದ್ದೀರಾ?
ಇವತ್ತು ಈಗ 34, 33, ಕೆಲವು ಇನ್ನೂ ಒಂದು 3 ವಾರ್ಡ್ನಲ್ಲಿ ಇವತ್ತು ಸ್ವಚ್ಛತೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮುಂದೆ ನಾವು ಪ್ರತಿಯೊಂದು ವಾರ್ಡ್ನಲ್ಲೂ ಸಮೇತ ಎಲ್ಲಾ ಲೇಬೋ ಕಾರ್ಮಿಕರನ್ನ ನಾವು ಕರೆಸಿ, ಎಲ್ಲಾ ವಾರ್ಡ್ನ ಕಾರ್ಮಿಕರು ಒಂದ್ ಕಡೆ ಕರೆಸಿ ಆ ವಾರ್ಡ್ನ ಪ್ರತಿ ದಿನ 3 ವಾರ್ಡ್ಗಳಂತೆ ನಾವು ಸ್ವಚ್ಛತೆ ಇಟ್ಕೊಂಡಿದ್ದೀವಿ.
ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಏನು ಆಗಸ್ಟ್ ತಿಂಗಳ ಮೊದಲನೇ ವಾರದಲ್ಲಿ ಪೂಜ್ಯ ಮಹಾಪೌರರು ನಗರ ಒಂದು ವೀಕ್ಷಣೆ ಸಂದರ್ಭದಲ್ಲಿ ನಮಗೆ ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ರು. ಪ್ರತಿ ಒಂದು ವಾರದಲ್ಲಿ ಅಥವಾ 2 ದಿವಸ ಈ ತರ ನಾವು ಗ್ಯಾಂಗ್ ವರ್ಕ್ ಮಾಡಬೇಕು. ಒಂದ್ ಎರಡೆರಡು ವಾರ ಸೆಲೆಕ್ಟ್ ಮಾಡ್ಕೊಂಡು ಎಲ್ಲಾ ಲೇಬರ್ಸ್ ನ ಇನ್ವಾಲ್ವ್ಮೆಂಟ್ ಮಾಡಿ, ಏನು UGD ಇರ್ಬೋದು, ಆಮೇಲೆ ಇಂಜಿನಿಯರಿಂಗ್ ಟೀಮ್ ಇರ್ಬೋದು, ಪ್ಲಸ್ ನಮ್ಮ ಪೌರ ಕಾರ್ಮಿಕರು ಇರ್ಬೋದು, ಎಲ್ಲರೂ ಒಂದು ಟೀಮ್ ಮಾಡಿ ಒಂದು ಎವ್ರಿ ವೀಕ್ ಒಂದು 2-3 ಸೆಲೆಕ್ಟ್ ಮಾಡ್ಕೊಂಡು ಒಂದು ಶ್ರಮದಾನ ಕಾರ್ಯಕ್ರಮ ಮಾಡಬೇಕು ಅಂತ ತಿಳಿಸಿದ್ರು. ಅದೇ ಪ್ರಕಾರ ಇವತ್ತು ನಾವು ಮೊದಲನೇ ಬಾರಿಗೆ ಪೂಜ್ಯ ಮಹಾಪೌರ ವಾರ್ಡ್ ಇಂದ 34 ಮತ್ತು 33 ಮತ್ತು 35ನೇ ವಾರ್ಡಲ್ಲಿ ಇವತ್ತು ನಾವು ಕೆಲಸ ಸ್ಟಾರ್ಟ್ ಮಾಡ್ತಾ ಇದೀವಿ. ಏನಲ್ಲಿ ತಗ್ಗಿರೋದು, ಅಕಸ್ಮಾತ್ ಪಾಟಲ್ಸ್ ಇದ್ರೆ ಒಂದು ಪಾಟಲ್ಸ್ ಫಿಲ್ಲಿಂಗ್ ಮಾಡೋದು, ಅಕಸ್ಮಾತ್ ಐಡೆಂಟಿಫೈ ಮಾಡಿ ಒಂದು ಪ್ಲೇಸ್ ನೋಟ್ ಮಾಡ್ಕೊಂಡು ಮುಂದಿನ ಫಿಲ್ಲಿಂಗ್ ಮಾಡಬಹುದು. ಆಮೇಲೆ ಏನು ಗಿಡ ಗಂಟೆ ಈಗಾಗಲೇ ಮಳೆಗಾಲ ಪ್ರಾರಂಭ ಆಗಿದೆ, ಎಲ್ಲ ಗಿಡ ಗಂಟೆ ಬೆಳೆದವೆ. ಪ್ಲಸ್ ಕಸ ಹಾಕಿದ್ರೆ ಅವ್ರಿಗೂ ಸಹಿತ ಒಂದು ಅರಿವು ಮೂಡಿಸುವ ಮುಖಾಂತರ ನಗರದ ಒಂದು ಈಗ ಪೈಲಟ್ ಆಗಿ ನಾವು ಒಂದು 3 ವಾರ್ಡ್ನ ಇವತ್ತು ಏನು ಸ್ವಚ್ಛತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಸರ್, ಇದು ಪ್ರತಿ ವಾರ ಮಾಡ್ತೀರಾ ಅಥವಾ ಹೆಂಗೆ?
ಈಗ ನಾವು ಸಾಂಕೇತಿಕವಾಗಿ ಇವತ್ತು ಮೊದಲನೇ ದಿನ ಇವತ್ತು ನಾವು 3 ವಾರ ಸೆಲೆಕ್ಟ್ ಮಾಡ್ಕೊಂಡು ಇವತ್ತು ಕೆಲಸ ಪ್ರಾರಂಭ ಮಾಡಿದ್ವಿ. ಮುಂಬರುವ ದಿನಗಳಲ್ಲೂ ಸಹಿತ ಪ್ರತಿದಿನ ವಾರದಲ್ಲಿ ಒಂದು 2 ವಾರಗಳನ್ನ ಈ ತರ ನಾವು ಸೆಲೆಕ್ಟ್ ಮಾಡ್ಕೊಂಡು ಎಲ್ಲ ವಾರ್ಡ್ಗಳನ್ನು ನಾವು ಸ್ವಚ್ಛತೆ ಮಾಡ್ಕೊಂಡು ಜನರಿಗೂ ಒಂದು ಅರಿವು ಮೂಡಿಸಿ ಅವ್ರಿಗೂ ಸಹಿತ ಪಾಲಿಕೆ ಸಹಕಾರ ಮಾಡ್ಕೊಂಡು ಕೇಳ್ತಾ ಇದ್ವಿ.
ಸರ್, ನೀವು ಎಷ್ಟು ಜನರಿಗೆ ಇದು ನಮ್ಮ ಮಾಧ್ಯಮ ಮುಖಾಂತರ ನಾವು ಬಿಡ್ತಾ ಇದ್ದೀರಿ ಮತ್ತು ಗಲೀಜು ಮಾಡ್ತಾ ಇದ್ದೀರಿ, ಅವ್ರ ಮ್ಯಾಗೆ ನೀವು ಆಕ್ಷನ್?
ಈಗ ನಾವು ಈಗಾಗಲೇ POS machine purchase ಮಾಡಿ ಆಮೇಲೆ ಅವರಿಗೆ ಸ್ಪಾಟ್ ಫೈನ್ ಹಾಕ್ಲಿಕ್ಕೆ ಎಲ್ಲ ನಾವು ಕ್ರಮ ಕೈಗೊಳ್ತಾ ಇದೀವಿ. ಈಗಾಗಲೇ ನಾವು ಆಗಸ್ಟ್ ಮೊದಲನೇ ವಾರದಲ್ಲಿ 1,45,000 ನಾವು ಈಗಾಗಲೇ ಶಾಪ್ಸ್ ಓನರ್ಸ್ಗೆ ನಾವು ದಂಡ ಹಾಕಿದ್ವಿ. ಇನ್ನು ಮುಂದೆನೂ ಸಹಿತ ನಾವು ವೆರಿ ಶಾರ್ಟ್ಲಿ ಆಫ್ಟರ್ನೂನ್ ಏನು ನಮ್ಮ ಆರೋಗ್ಯ ಶಾಖೆ ಕೆಲಸ ಮುಗಿದ ತಕ್ಷಣ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸು ಮತ್ತೆ ಸೂಪರ್ವೈಸರ್ಸು, ನಮ್ಮ ಎನ್ವಿರಾನ್ಮೆಂಟ್ ಇಂಜಿನಿಯರ್ಸು ಎಲ್ಲ ಟೀಮ್ ಆಗಿ ಒಂದೊಂದು ಮೇನ್ ರೋಡಲ್ಲಿ ಒಂದು ಏನು ಕಸ ಹಾಕ್ತಾರೆ ಅವರಿಗೆಲ್ಲ ಫೈನ್ ಹಾಕ್ಲಿಕ್ಕೆ ನಾವು ಕ್ರಮ ಕೈಗೊಳ್ತೇವೆ. ನಮ್ಮ ಮಾಧ್ಯಮದ ಮೂಲಕ ಏನು ವ್ಯಾಪಾರಸ್ಥರಿಗೆ ಪ್ಲಸ್ ಸಾರ್ವಜನಿಕ ಏನು ಕೋರೋದಂದ್ರೆ ಏನ್ ನಮ್ಮ ಪಾಲಿಕೆ ವಾಹನ ಬರ್ತಾ ಇದೆ, ದಯವಿಟ್ಟು ತಾವೆಲ್ಲರೂ ಕಸ ಕೊಡಬೇಕು. ಒಂದ್ ವೇಳೆ ಕಸ ಕೊಡ್ಲಿಕ್ಕಂದ್ರೆ ನಾವು ಫೈನ್ ಇಂಪೋಸ್ ಮಾಡಿ ಕ್ರಮ ಕೈಗೊಳ್ತೀವಿ.
ಸರ್, ಕೆಲವೊಂದ್ ಕಡೆ ನಿಮ್ ವಾಹನ ಬರ್ತಾ ಇದ್ದಲ್ಲಿ ಕಂಪ್ಲೇಂಟ್.
ವಾಹನ ಬರ್ತಾ ಇಲ್ಲ ಅಂತ ನಮಗೆ ತಿಳಿಸ್ ಅಂತ ಹೇಳಿದ್ವಿ. ಆ ತರ ವಾಹನ ಬರ್ತಾ ಇಲ್ಲ ಅಂತ ತಿಳಿಸಿದ ತಕ್ಷಣ ಏನಾದ್ರು ಅಕಸ್ಮಾತ್ ರಿಪೇರಿ ಏನಾದ್ರು ಸಣ್ಣ ಪುಟ್ಟ ವಿಷಯ ಏನಾದ್ರು ಇದ್ರೆ ಇಮಿಡಿಯೇಟ್ ಏನೋ ಅಲ್ಟರ್ನೇಟ್ ಮಾಡಿ ಕಳಿಸ್ತಾ ಇದ್ವಿ. ಇನ್ನು ಮುಂದೆನೂ ಸಹಿತ ವಾಹನ ಬಂದಿಲ್ಲ ಅಂತ ಸಾರ್ವಜನಿಕರ ವಿನಂತಿ ಮಾಡೋದಂದ್ರೆ ಯಾರು ರಸ್ತೆ ಮೇಲೆ ಕಸ ಹಾಕೋದು, ಅಲ್ಲಿ ಅಲ್ಲಿ ಅಕ್ಕದ ಪಕ್ಕದ ಪ್ಲಾಟ್ ಅಲ್ಲಿ ಕಸ ಹಾಕ್ಬಾರ್ದು. ಬಂದಿಲ್ಲ ಅಂತಂದ್ರೆ ಸಹಿತ ನಮ್ಗೆ ಏನಾದ್ರು ವಾರ್ಡ್ ಸದಸ್ಯರು ಕಂಪ್ಲೀಟ್ ಅವ್ರ ಜೊತೆ ಇರ್ತಾರೆ, ಅವ್ರಿಗಾರು ತಿಳಿಸ್ಲಿ, ಇಲ್ಲ ನಮಗಾದ್ರೂ ತಿಳಿಸ್ಲಿ, ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಅವ್ರು ತಿಳಿಸಿದ್ರೆ ನಾವು ಕೂಡಲೇ ಅವ್ರಿಗೆ ಅಲ್ಟರ್ನೇಟಿವ್ ಮಾಡಿ ಅವ್ರಿಗೆ ಒಂದು ಸರ್ವಿಸ್ ಕೊಡ್ಲಿಕ್ಕೆ ನಾವು ಕ್ರಮ ಕೈಗೊಳ್ತೀವಿ.
ಸರ್, ಈಗ ವಿಜಯಪುರ ಸ್ಮಾರ್ಟ್ ಸಿಟಿ ಆಗ್ತಾ ಇಲ್ಲ.
ಒಂದು ಏನು ಸ್ಮಾರ್ಟ್ ಸಿಟಿ ಇಲ್ಲ ಅಂತ ಆಗಿಲ್ಲ ಅಂತಕೊಂಡು ಈ ಹಿಂದೆ ಸರ್ಕಾರದಲ್ಲಿ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಹೆಚ್ಚಿನ ಅನುದಾನ ತರಲಿಕ್ಕೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳಿದರೆ ನಮಗೂ ಸಹಿತ ಭರವಸೆ ಇದೆ. ಏನು ಮುಂದೆ ಬರುವ ದಿನಗಳಲ್ಲಿ ಏನು ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಬೇರೆ ಬೇರೆ ಅನುದಾನದಲ್ಲಿ ನಮಗೆ ಅನುದಾನ ಬರುತ್ತೆ ಒಂದು ಭರವಸೆ ಇದೆ. ಆ ಪ್ರಕಾರ ನಾವು ಅದನ್ನ ಏನು ನಗರದಲ್ಲಿ ಬರ್ತಕ್ಕಂಥ ಸರ್ಕಾರ ಅನುದಾನವನ್ನ ಒಂದು ಸದುಪಯೋಗ ಪಡಿಸಿಕೊಂಡು ಸಾರ್ವಜನಿಕರಿಗೆ ಒಂದು ಸ್ಮಾರ್ಟ್ ಸಿಟಿ ಒಂದು ಆಧಾರದಲ್ಲಿ ನಾವು ಸಹಿತ ಅವರಿಗೆ ಒಂದು ಮೂಲಭೂತ ಸೌಕರ್ಯ ಕಲ್ಪಿಸ್ತೀವಿ.
ಮಹಾನಗರ ಪಾಲಿಕೆ ವತಿಯಿಂದ ಹಾಗೂ ಮಾನ್ಯ ಮಹಾಪೌರರ ಒಂದು ನೇತೃತ್ವದಲ್ಲಿ ವಾರ್ಡ್ ನಂಬರ್ 32, 33, 34ರಲ್ಲಿ ಒಂದು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ವಾರ್ಡಿನ ಎಲ್ಲ ಮಹನೀಯರಿಗೆ ನಾನು ಈ ಮುಖಾಂತರ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಪೌರ ಕಾರ್ಮಿಕರು ಏನ್ ಕೆಲಸ ಮಾಡ್ತಾರಲ್ಲ ಅವ್ರಿಗೆ ನೀವು ಸಹಕಾರ ಕೊಡ್ರಿ. ಇವತ್ತು ನಮ್ಮ ನಗರ ಸ್ವಚ್ಛವಾಗಿ ಸುಂದರವಾಗಿ ಕಾಣ್ಲಿಕ್ಕೆ ಇದು ಪೌರ ಕಾರ್ಮಿಕರ ಪಾತ್ರ ಬಹಳ ದೊಡ್ಡದಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲಾ ವಾರ್ಡಿನ 32, 33, 34ನ ವಾರ್ಡಿನ ಎಲ್ಲಾ ಜನತೆಗೆ ದಯವಿಟ್ಟು ಸಹಕಾರ ಕೊಡ್ರಿ. ಎಲ್ಲಂದ್ರಲ್ಲಿ ಕಸ ಹಾಕ್ಬೇಡ್ರಿ. ನಮ್ಮ ಮಹಾನಗರ ಪಾಲಿಕೆ ಕಡೆಯಿಂದ ವೆಹಿಕಲ್ ಬರ್ತಾವ್, ಗಾಡಿಗಳು ಬರ್ತಾವ್, ಗಾಡಿಯೊಳಗ ನೀವು ಕಸ ಹಾಕ್ರಿ. ಆಮೇಲೆ ಏನ್ ಕಸ ಗುಡಿಸ್ಲಿಕ್ಕೆ ಜನ ಬರ್ತಾರಲ್ಲ ಅವರಿಗೆ ಸ್ವಲ್ಪ ನಿಮ್ದು ಸಹಕಾರ ಇರ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.